ನಿನ್ನೆ ಡಿ ಕೆ ಡಿ ವೇದಿಕೆ ಮೇಲೆ ನಾನು ಮದುವೆ ಆಗ್ತೇನೆ ಮುಂದಿನ ವರ್ಷ ಅಂತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ Anchor Anushree. ತುಂಬಾ ಜನ ಈ ಒಂದು ಪ್ರಶ್ನೆನ ಯಾವಾಗ್ಲೂ ಕೂಡ Anushree ಅವರನ್ನ ಕೇಳ್ತಾನೆ ಇರ್ತಾರೆ. ಎಲ್ಲೇ ಅಭಿಮಾನಿಗಳು ಸಿಕ್ಕಿದ್ರು ಕೂಡ, ಜೊತೆಗೆ ಕಮೆಂಟ್ ಬಾಕ್ಸ್ ನಲ್ಲೆಲ್ಲ ಇದೇ ಒಂದು ವಿಚಾರ. ನಂತರ Anushree ಅವರು ಲೈವ್ ಬಂದಂತ ಟೈಮ್ ನಲ್ಲೂ ಕೂಡ ಅಷ್ಟೇನೆ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಚಾರನ ಯಾವಾಗ್ಲೂ ಕೂಡ ಕೇಳ್ತಾರೆ. Anushree ಅವರಿಗೆ ಒಂದು ಆ ವಾಕ್ಯನ ನೋಡ್ಬಿಟ್ರೆ ಬಹಳಷ್ಟು ತಲೆ ಕೆಟ್ಟೋಗುತ್ತೆ. ಇದೊಂದನ್ನ ಬಿಟ್ಟು ಬೇರೆ ಏನಾದ್ರೂ ಕೂಡ ಕೇಳಿ, ಮದ್ವೆ ವಿಚಾರ ಅಂತೂ ಕೇಳಕ್ ಹೋಗ್ಬಿಡಿ ಅಂತ ಮುಂಚೆಲ್ಲ ಹೇಳ್ತಿದ್ರು. ಈಗ ಮುಂದಿನ ವರ್ಷ ನಾನು ಡೆಫಿನೆಟ್ಲಿ ಮದುವೆ ಆಗ್ತೇನೆ ಸೊ ಈಗಿರುವಂತ ಮಾತನ್ನ ತಿಳಿಸ್ತಾರೆ. ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಶಿವಣ್ಣ ಅವರು ಕೂಡ ತಿಳಿಸ್ತಾರೆ, ನಾನು ಕೂಡ Anushree ಅವರಿಗೆ ಹುಡುಗನನ್ನ ಹುಡ್ಕೋಕೆ ಪ್ರಯತ್ನವನ್ನ ಪಡ್ತಾ ಇದ್ದೀನಿ, ಅಕಸ್ಮಾತ್ ಆಕೆ ಏನಾದ್ರು ನೋಡ್ಕೊಂಡಿದ್ರು ಹೇಳ್ಬೋದು, ನಾನೇ ಮಾತನಾಡ್ತೇನೆ ಎನ್ನುವಂತ ಮಾತನ್ನ ಶಿವಣ್ಣ ಅವರು ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ Anushree ಅವರ ಒಂದು ಮದುವೆ ಅಂತೂ ತುಂಬಾನೇ ಗ್ರ್ಯಾಂಡ್ ಆಗಿ ನಡೆಯೋದು ಪಕ್ಕ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, Anushree ಅವರು ಯಾರ ಜೊತೆ ಮದುವೆ ಆಗ್ತಾರೆ, Anushree ಅವರ ಮದುವೆ ಆಗಿರುತ್ತೆ, ಯಾರನ್ನ ಕೈ ಹಿಡಿಯುತ್ತಾರೆ Anushree ಅವರು ಅಂತ. ಮಂಗಳೂರು ಮೂಲದ ಹುಡುಗನನ್ನ ಮದುವೆ ಆದ್ರೆ ತುಂಬಾನೇ ಖುಷಿ ಆಗುತ್ತೆ Anushree ಅವ್ರಿಗೂ ಕೂಡ. ಬಹುಶಃ Anushree ಅವರು ಬಿಸ್ನೆಸ್ ಪರ್ಸನ್ ನ ಮದುವೆ ಆದ್ರೂ ಆಗ್ಬೋದು. ಯಾವುದೇ ರೀತಿ ಲವ್ ಮಾಡಿಲ್ವಂತೆ Anushree ಅವರು, ಸದ್ಯಕ್ಕೆ ಇನ್ನ ಕೂಡ ಸಿಂಗಲ್ ಆಗಿದ್ದಾರೆ. Anchor Anushree ತುಂಬಾ ಚೆನ್ನಾಗಿ ಹಲವು ವರ್ಷಗಳಿಂದ ನಿರೂಪಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಮತ್ತೆ ಅದ್ಭುತವಾದಂತಹ ಡಿ ಕೆ ಡಿ ಕಾರ್ಯಕ್ರಮ ಎರಡರಲ್ಲೂ ಕೂಡ ಕಂಪ್ಲೀಟ್ ಆಗಿ ಬಿಸಿ ಆಗಿದ್ದಾರೆ. ಪ್ರತಿದಿನವೂ ಕೂಡ ಶೂಟಿಂಗ್ ಅಂತ ನಿರತರಾಗಿರ್ತಾರೆ. ಜೊತೆಗೆ ಬೇರೆ ಬೇರೆ ಈವೆಂಟ್ಸ್ ಗಳು, ಆಡಿಯೋ ಲಾಂಚ್ ಪ್ರೋಗ್ರಾಮ್ಗಳು, ಸೊ ಈ ರೀತಿ ಕಂಪ್ಲೀಟ್ ಆಗಿ Anushree ಬಿಸಿ. ಜೊತೆಗೆ ವರ್ಕೌಟ್ ಅನ್ನು ಸಹ ಮಿಸ್ ಮಾಡದೆ ಮಾಡ್ತಾರೆ. ಆಗಾಗ ಲೈವ್ ಕೂಡ ಬರ್ತಾರೆ Anushree ಅವರು, ಅಭಿಮಾನಿಗಳ ಜೊತೆ ಕೂಡ ಸ್ಪಂದಿಸುತ್ತಾರೆ, ಅವರ ಒಂದು ಮೆಸೇಜ್ ಕಮೆಂಟ್ಸ್ ಗಳಿಗೆ ರಿಯಾಕ್ಟ್ ಕೂಡ.